ದಲಿತರ ಹುಡುಗರು ಸತ್ತು ಹೋದ್ರೆ ನ್ಯಾಯ ಸಿಗಲ್ಲ. ವಿನಯ್ ಅನ್ನೋ ಹಿಂದುಳಿದ ಹುಡುಗ ಲಾಠಿ ಚಾರ್ಜ್ ಆಗಿ ಸತ್ತು ಹೋದ್ರೆ ನ್ಯಾಯ ಸಿಗಲ್ಲ. ಅದೇ ಮೇಲ್ವರ್ಗದವನು ಯಾವನಾದ್ರೂ ಹಂಗೆ ನೇಣು ಹಾಕೊಂಡಿದ್ದಿದ್ರೆ ಸ್ಟೇಟ್ ಇಳಿಯೋದು ಚಿಕ್ಕಬಳ್ಳಾಪುರಕ್ಕೆ, ಬೆಂಕಿ ಹಚ್ಬಿಡೋರು ಇಷ್ಟೊತ್ತಿಗೆ. ಸರ್, ನಾನು ಸಂಸದ ಸುಧಾಕರ್ ಮಾಡೋ ತಪ್ಪನ್ನ ನಾನು ಮಾಡಲ್ಲ. ನಾನೇ ಪವರ್ ಯೂಸ್ ಮಾಡಿದ್ರೆ ಡೆಲ್ಲಿ ಏರ್ಪೋರ್ಟಿಂದ ಎತ್ತಾಕೊಂಡ್ಬರ್ತಿದ್ವಿ. ನಾನು ತಪ್ಪು ಮಾಡಲ್ಲ. ಸುಧಾಕರ್ ಅವ್ರು ನನಗಿಂತ ದೊಡ್ಡವರು, ಅವ್ರು ಚಿಕ್ಕವರಾಗಿ ಬಿಹೇವ್ ಮಾಡಿದ್ದಾರೆ. ನಾನು ಅವ್ರಿಗಿಂತ ಚಿಕ್ಕವನು, ದೊಡ್ಡವನಾಗಿ ಬಿಹೇವ್ ಮಾಡ್ತೀನಿ. ನಾನು ಇಂಟರ್ಫಿಯರ್ ಆಗಲ್ಲ. ನಾನು ಫುಲ್ ಟೈಮ್ ಪೊಲಿಟಿಷಿಯನ್ ಆಗಬಾರ್ದು ಅಂತ ಬಿಜೆಪಿಯವ್ರು ಕೇಳ್ಕೊಳ್ಳಿ. ನಾನೇ ಫುಲ್ ಟೈಮ್ ಪೊಲಿಟಿಷಿಯನ್ ಆದರೆ ಅಣಕೂರು ಜೈಲು ತುಂಬೋಗುತ್ತೆ. ನಿಮ್ಮ ಯೋಗ್ಯತೆಗಳಿಗೆ ಒಂದು ದಲಿತರಿಗೆ ಹೋಗಿ ಸಮಾಧಾನ ಹೇಳೋ ಯೋಗ್ಯತೆ ಎಲ್ಲ A1ಇಂದ ತೆಗಿಬೇಕಂತ. ಈಗ ಒಂದು OBC ಹುಡುಗ ಬಂದಾಗಲೂ OBC ಅವ್ರನ್ನ ಮೇಲಕ್ಕೆ ತರಲಿಲ್ಲ ಅಂದರೆ ಇನ್ಯಾರು ಮೇಲೆ ತರ್ತಾರೆ? ನಾವೆಲ್ಲ OBC ಅನ್ನೋದಕ್ಕಿಂತ ನಾವೆಲ್ಲ ಶೋಷಿತರು, ನಮ್ಮನ್ನು ಶತಮಾನಗಳಿಂದ ಹಾಕೊಂಡು ತುಳಿದಾಕಿದ್ದಾರೆ. ಈಗ ಬಿಜೆಪಿಯವರು ಸ್ಟ್ರೈಕ್ ಮಾಡಲಿ, ಅವ್ರನ್ನ ಬೇಡ ಅಂತೀವ ನಾವು? ಬಟ್ ಏನು ಅಂದರೆ ಸ್ವಲ್ಪ ಬಿಜೆಪಿ ಅವರು ಲಿಮಿಟ್ ದಾಟ್ತಿದ್ದಾರೆ. ಇರಲಿ, ಕಾಲಾಯ ತಸ್ಮಾಯ ನಮಃ, ಉತ್ತರಿಸ್ತೀವಿ. ನಮ್ಮನ್ನು ರಿಕ್ವೆಸ್ಟ್ ಮಾಡಿದ್ರು ಮೊನ್ನೆ ಪ್ರೆಸ್ ಮೀಟಲ್ಲಿ, ಯಾಕೆ ಈಗ ಚೀಮುಲ್ಲಲ್ಲಿ 2 ಪೋಸ್ಟ್ ಇದೆ ತಾಲೂಕಲ್ಲಿ, ಯಾಕೊಬ್ಬರು SC ST ಆಗಬಾರ್ದು? ಆಗಲಿ, ತಪ್ಪೇನಿದೆ? ನಾನು ನಮ್ಮ ಮಂತ್ರಿಗಳನ್ನ, ನಮ್ಮ ಸರ್ಕಾರನ ಮನವೊಲಿಸಿ ಒಂದು SCಗೆ ಒಂದು ST ಕೊಡೋ ಪ್ರಯತ್ನ ಪಡ್ತೀನಿ. ಬರಬೇಕು, SC ST ಮೇಲಕ್ಕೆ ಬರಬೇಕು.
ಇದೆ ಸರ್ ನಿಮಗೆ ನಿರೀಕ್ಷೆ?
ಸಿಗೋದೇನಿಲ್ಲ, ಕೊಡೋದೇ ನಾವು. ನಾನಂತೂ ಅವ್ರ ಪರವಾಗಿರ್ತೀನಿ. ಗೆಲ್ಲೋದು ಸೋಲೋದು ಸೆಕೆಂಡ್. ನಾನು ಖಂಡಿತವಾಗೂ ಅವ್ರ ಪರವಾಗಿರ್ತೀನಿ. SC ST ಸಮುದಾಯದವ್ರು ಈ ಸಲ ಸೀಮೂಲ್ಗೆ ಆಯ್ಕೆ ಆಗಬೇಕು, ಅವ್ರೋಗಿ ರೂಲ್ ಮಾಡಬೇಕು ಅನ್ನೋದು ನನ್ನ ಆಸೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀನಿ.
ಸರ್, ಪ್ರದೀಪ್ ಈಶ್ವರ್ ಅವರು ಬಂದಮೇಲೆ SC ST OBC ಹೆಚ್ಚು ಒತ್ತು ಕೊಡ್ತಿದ್ದಾರೆ ಅಂತ ಒಂದು
ಖಂಡಿತವಾಗೂ ಸರ್, ಅವರು ಮೇಲಕ್ಕೆ ಬರಬೇಕಲ್ಲ. ಈಗ ಒಂದು OBC ಹುಡುಗ ಬಂದಾಗಲೂ OBC ಅವ್ರನ್ನ ಮೇಲಕ್ಕೆ ತರಲಿಲ್ಲ ಅಂದರೆ ಇನ್ಯಾರು ಮೇಲೆ ತರ್ತಾರೆ? ನಾವೆಲ್ಲ OBC ಅನ್ನೋದಕ್ಕಿಂತ ನಾವೆಲ್ಲ ಶೋಷಿತರು, ನಮ್ಮನ್ನು ಶತಮಾನಗಳಿಂದ ಹಾಕೊಂಡು ತುಳಿದಾಕಿದ್ದಾರೆ. ದಲಿತರ ಹುಡುಗರು ಸತ್ತು ಹೋದ್ರೆ ನ್ಯಾಯ ಸಿಗಲ್ಲ. ವಿನಯ್ ಅನ್ನೋ ಹಿಂದುಳಿದ ಹುಡುಗ ಲಾಠಿ ಚಾರ್ಜ್ ಆಗಿ ಸತ್ತು ಹೋದ್ರೆ ನ್ಯಾಯ ಸಿಗಲ್ಲ. ರೋಡ್ಗಳಲ್ಲಿ ಅಟ್ಟಾಡಿಸ್ಕೊಂಡು ಹೊಡೆದ್ರು ಇಲ್ಲಿ ನ್ಯಾಯ ಸಿಗಲ್ಲ. ಶೋಷಿತರು ಅನುಭವಿಸ್ಬೇಕು, ಅನುಭವಿಸಕ್ಕೆ ನಾವಿರೋದು, ಅನುಭವಿಸ್ತೀವಿ ಅಷ್ಟೇ. 4 ದಿನ ಆದರೂ ಒಂದು ದಲಿತ ಹುಡುಗನ ಸಾವಿಗೆ ನ್ಯಾಯ ಕೊಡ್ಸಕ್ ಆಗ್ತಿಲ್ಲ ಅಂದ್ರೆ ವ್ಯವಸ್ಥೆ ಹಂಗಾಗೋಗಿದೆ, ಏನು ಮಾಡ್ತೀವಿ ನಾವು? ಶೋಷಿತರು ರೂಲ್ ಮಾಡಕ್ಕೆ ಎಲ್ಲಾಗುತ್ತೆ ಸರ್? ಅವೆಲ್ಲ ಸುಳ್ಳಷ್ಟೇ.
MLA ಅಂತ.
ಅವರು ನೋಡಿ, ಸಂಸದರ ಫಾಲೋವರ್ಸು ನೀವು ಡೈಲಿ ಬಂದ್ ಮಾಡ್ರಪ್ಪ, ನ್ಯಾಷನಲ್ ಲೆವೆಲಲ್ಲಿ ಮಾಡ್ಕೊಳ್ಳಿ. ನೀವು ಕರೆದ್ರೆ ಅವನು 10 ಜನ ಬರಲ್ಲ, ದುಡ್ಡು ಕೊಟ್ಟೆ ಕರೆಸೋದು ನೀವು. ನಿಮ್ಮ ಯೋಗ್ಯತೆಗಳಿಗೆ ಒಂದು ದಲಿತರಿಗೆ ಹೋಗಿ ಸಮಾಧಾನ ಹೇಳೋ ಯೋಗ್ಯತೆ ಎಲ್ಲ A1ಇಂದ ತೆಗಿಬೇಕಂತ. ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ದಾರೆ ಸರ್ ಇವರು. ಆ ಹುಡುಗ ಏನು ಕಾಂಗ್ರೆಸ್ ಕಾರ್ಯಕರ್ತನ? ಆ ಹುಡುಗ ಒಬ್ಬ ನ್ಯೂಟ್ರಲ್ ವ್ಯಕ್ತಿ. ಆ ಹುಡುಗ ಕೆಲಸ ಮಾಡ್ತಿದ್ದಿದ್ದು ಒಂದು BJP ಕಾರ್ಯಕರ್ತನ ಜೊತೆ.
ನಾವು ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ನಾವು ಫೈಟ್ ಮಾಡ್ತಿದ್ದೆ. ಈ ಅಯೋಗ್ಯರು A1ಇಂದ ತೆಗಿರಿ, A1ಇಂದ ತೆಗಿರಿ, A1ಇಂದ ತೆಗಿರಿ, ಒಬ್ಬನಿಗಾದ್ರೂ ಒಂದು ಸಾವಲ್ಲಿ 3 ದಿನ ಹಾಲಾಗೋವರೆಗೂ ರಾಜಕಾರಣ ಮಾಡೋಣ ಅನ್ನೋ ಅಸಮರ್ಥತೆ ಇಲ್ಲ ಅಂದರೆ, ಅದೇ ಮೇಲ್ವರ್ಗದವನು ಯಾವನಾದರೂ ಹಂಗೇನಾದರೂ ಓಪನ್ ಫೀಲ್ಡಲ್ಲಿ ನೇಣು ಹಾಕ್ಕೊಂಡಿದ್ದಿದ್ರೆ ಬೆಂಕಿ ಹಾಕೋರು ಇಷ್ಟೊತ್ತಿಗೆ. ದಲಿತರಲ್ವಾ, ರಕ್ತ ತಣ್ಣಗಿರುತ್ತೆ, ಏನು ಮಾಡ್ತೀವಿ, ಅನುಭವಿಸ್ಬೇಕಲ್ಲ ಶೋಷಿತರು. ಅದೇ ಮೇಲ್ವರ್ಗದವನು ಯಾವನಾದ್ರೂ ಹಂಗೆ ನೇಣು ಹಾಕ್ಕೊಂಡಿದ್ದಿದ್ರೆ ಸ್ಟೇಟ್ ಇಳಿಯೋದು ಚಿಕ್ಕಬಳ್ಳಾಪುರಕ್ಕೆ, ಬೆಂಕಿ ಹಚ್ಬಿಡೋರು ಇಷ್ಟೊತ್ತಿಗೆ. ದಲಿತರ ಪರ ಯಾರು ನಿಲ್ಲೋರು? ನನ್ನಂಥ ಶೋಷಿತ ಶಾಸಕ ನಿಲ್ಲಬೇಕು, ನಿಲ್ತೀವಷ್ಟೆ. ನಾವು ಶೋಷಿತರು ಸುಮ್ಮನೆ ಆಯ್ಕೆ ಆಗಬೇಕು, ತೆಪ್ಪಗಿರ್ಬೇಕಷ್ಟೆ. ನಮ್ಗೆ ಏನು ಮಾಡೋಕ್ಕಾಗುತ್ತೆ ಸರ್? ಸಮಾಜ ಮೇಲ್ವರ್ಗದವ್ರದ್ದು, ಅವರೇ ರೂಲ್ ಮಾಡಲಿ ಅಷ್ಟೆ. ಹಣೆ ಬರ ಯಾವನ್ ತಪ್ಸಕ್ಕಾಗ್ತಾನೆ? ಶತಮಾನಕ್ಕೊಬ್ಬೊಬ್ಬ ನನ್ನಂಥವ್ನು ಬರ್ತಾನೆ, ಏನೋ ಚೇಂಜ್ ಮಾಡೋಣ ಅಂತ. ಅದಾದರೆ ಆಗಲಿ, ಇಲ್ಲಾಂದರೆ ಬಿಡಲಿ ಅಷ್ಟೆ.
ಸರ್, ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಮೋಸ ಮಾಡೋ ವ್ಯಕ್ತಿಗಳಿಗೆ ಯಾವ ರೀತಿ ಏನು ಹೇಳ್ತೀರಿ? ಅವ್ರ ವಿರುದ್ಧ ಯಾವ ರೀತಿ?
ನಾವಂತೂ ಅವ್ನು ಯಾವನೋ ಇದ್ದಾನೆ, ನಾನಂತೂ ಏನಾಗುತ್ತೆ ಸರ್, ನಾನು ಪೊಲೀಸ್ ಸ್ಟೇಷನ್ ವಿಚಾರ ನೀವು ನೋಡಿದ್ದೀರಾ, ಕಳೆದ 2.5 ವರ್ಷದಿಂದ ಯಾರನ್ನಾದ್ರೂ ಟಾರ್ಗೆಟ್ ಮಾಡಿದ್ದೀವಾ? ಈಗಲೂ ಹೇಳ್ತೀನಿ ಸರ್, ನಾನು ಸಂಸದ ಸುಧಾಕರ್ ಮಾಡೋ ತಪ್ಪನ್ನ ನಾನು ಮಾಡಲ್ಲ. ನಾನೇ ಪವರ್ ಯೂಸ್ ಮಾಡಿದ್ರೆ ಡೆಲ್ಲಿ ಏರ್ಪೋರ್ಟಿಂದ ಎತ್ತಾಕೊಂಡ್ಬರ್ತಿದ್ವಿ. ನಾನೇ ಪವರ್ ತೋರಿಸು ಅಂತೇನಾದರೂ ಹೇಳಿದ್ರೆ ನಾನು ಆ ತಪ್ಪು ಮಾಡಲ್ಲ. ಸುಧಾಕರ್ ಅವ್ರು ನನಗಿಂತ ದೊಡ್ಡವರು, ಅವ್ರು ಚಿಕ್ಕವರಾಗಿ ಬಿಹೇವ್ ಮಾಡಿದ್ದಾರೆ, ನಾನು ಅವ್ರಿಗಿಂತ ಚಿಕ್ಕವನು, ದೊಡ್ಡವನಾಗಿ ಬಿಹೇವ್ ಮಾಡ್ತೀನಿ. ನಾನು ಇಂಟರ್ಫಿಯರ್ ಆಗಲ್ಲ. ಅವ್ರ ಕುಟುಂಬ ಆಯಿತು, ಕೇಸ್ ಆಯಿತು, ಸ್ಟೇಷನ್ ಆಯಿತು, ನಾನು ಹಸ್ತಕ್ಷೇಪ ಮಾಡಲ್ಲ. ನಾವು ಹಸ್ತಕ್ಷೇಪ ಮಾಡಿದರೆ CBI ಕೊಡಕ್ಕೆ ಹೇಳಿ, CBI ಕೊಡಕ್ಕೆ ಹೇಳಿ, ಎನ್ಕ್ವೈರಿ ಮಾಡೋಕ್ಕೆ ಹೇಳಿ, ಅವ್ರದ್ದೇ ಸರ್ಕಾರ, ಯಾರು ಬೇಡ ಅಂದರು.
ಪ್ರಕರಣ ಆಗಿ ಎಷ್ಟು ದಿನ ಆದರೂ ಯಾಕೆ ಸರ್ ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ಏನಾದ್ರು?
2-3 ದಿನ ಆಗಿದೆ. ನಾನು ಹೆಂಗೆ ಹೇಳಲಿ ಸರ್, ನಾನು ಪವರ್ ಯೂಸ್ ನಾನು ಖಂಡಿತವಾಗೂ ಅವ್ರಿಗೆ, ನನಗೊಮ್ಮೆ ಜನರಲಾಗಿ ಹಿಂಗೆ ಇನ್ಸಿಡೆಂಟ್ ಆಯಿತು ಅಂತ ಗಮನಕ್ಕೆ ಬಂದುಬಿಟ್ರೆ ನಾನು ಯಾರಿಗೂ ಜನರಲಾಗಿ ಫೋನ್ ಮಾಡೋಕ್ಕೆ ಹೋಗಿಲ್ಲ, ಅವ್ರ ಕುಟುಂಬದವ್ರನ್ನೂ ಮಾತಾಡಿಲ್ಲ. ನಾನು ತಲೆ ಹಾಕಲ್ಲ ಸರ್. ನನ್ನ ಸ್ಟೈಲ್ ಆಫ್ ಪಾಲಿಟಿಕ್ಸ್ ಬೇರೆ, ನಾನು ಬೇರೆ ಥರ ರಾಜಕಾರಣ. ನಾನು ಫುಲ್ ಟೈಮ್ ಪೊಲಿಟಿಷಿಯನ್ ಆಗಬಾರ್ದು ಅಂತ ಬಿಜೆಪಿಯವ್ರು ಕೇಳ್ಕೊಳ್ಳಿ. ನಾನೇ ಫುಲ್ ಟೈಮ್ ಪೊಲಿಟಿಷಿಯನ್ ಆದರೆ ಅಣಕೂರು ಜೈಲು ತುಂಬೋಗುತ್ತೆ.
ಸರ್, ಬಂದ್ ಮಾಡ್ತೀವಿ ಅಂತ
ಸರ್, ಮೃತ ಬಾಬು ಕೂಡ ಹೇಳ್ತಿದ್ರು ಸರ್, ಇದು ಏನಿದ್ದಾರೆ ಸುಧಾಕರ್ ಬೆಂಬಲಿಗರು ಅಕ್ರಮ ಆಸ್ತಿ ಕೂಡ ಮಾಡಿದ್ದಾರೆ, ತುಂಬಾ
ಹಾಂ ಹಾಂ ಹಾಂ
ಡೆತ್ ನೋಟಲ್ಲಿ ಬರ್ದಿದ್ದಾರೆ ಸರ್, ತನಿಖೆ
ಕಾರುಗಳು ಇಟ್ಟಿದ್ದಾರೆ, ತುಂಬಾ ಐಷಾರಾಮಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಎಲ್ಲಿಂದ ಬಂತು ಈ ದುಡ್ಡೆಲ್ಲ? ತನಿಖೆ ಆಗ್ಬೇಕು ಅಂತ.
ಆ ಸೋರ್ಸ್ ಹೆಂಗೆ ಅಂತ ತನಿಖೆ ಆಗಬೇಕು. ಇಲ್ಲ, ಒಳ್ಳೆ ಪ್ರಶ್ನೆ ಹೇಳಿದ್ದೀರಾ. ನಾನು ಈ ಸಂದರ್ಭದಲ್ಲಿ ಸಂಬಂಧಪಟ್ಟವ್ರಿಗೆ ಎಸ್ ಇದು ಹೆಂಗ್ ಬಂತು ಸಡನ್ ಆಗಿ ಎಷ್ಟು ಆಸ್ತಿ ಬಂತು, ಅದೆಲ್ಲ ಆಚೆ ಬರಬೇಕಲ್ಲ. ಇಂಥವ್ರು ಎಷ್ಟು ಜನ ಇನ್ನ ಶೋಷಿತರಿದ್ದಾರೆ, ಅದೆಲ್ಲ ಆಚೆ ಬರಲಿ, ಕ್ರಮ ತಗೊಂತೀವಿ ಸರ್.
ಸರ್, ಬಂದ್ ಮಾಡ್ತೀವಿ ಅಂತ ದಲಿತ ಮುಖಂಡರು ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ ಸರ್.
ಇಲ್ಲ ನೋಡಿ, ನಾಳೆ ದಲಿತ ಸಮುದಾಯದವ್ರು ಆ ಹುಡುಗನ ಪರವಾಗಿ ಸ್ಟ್ರೈಕ್ ಮಾಡ್ತಿದ್ದಾರೆ, ನಾನು ಮಾರಲಿ ಸಪೋರ್ಟ್ ಮಾಡ್ತೀನಿ ಸರ್. ದಲಿತ ಹುಡುಗನಿಗೆ ಅನ್ಯಾಯ ಆಗಿದೆ, ದಲಿತ ಸಮುದಾಯದವ್ರು ಸ್ಟ್ರೈಕ್ ಮಾಡ್ತಿದ್ದಾರೆ, ನಾನು ಮಾರಲಿ ಸಪೋರ್ಟ್ ಮಾಡ್ತೀನಿ. ನಾನು ಬಂದು ಸ್ಟ್ರೈಕ್ ಮಾಡೋಕ್ಕಾಗಲ್ಲ. ಅವ್ರು ಸ್ಟ್ರೈಕ್ ಮಾಡ್ತಿದ್ದಾರೆ, ಪರ್ಮಿಷನ್ಗೆ ಅಪ್ಲೈ ಮಾಡಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರಂತೆ, ಮಾಡಲಿ, ತಪ್ಪೇನಿದೆ? ಈಗ ಬಿಜೆಪಿ ಅವರು ಸ್ಟ್ರೈಕ್ ಮಾಡಲಿ, ಅವ್ರನ್ನ ಬೇಡ ಅಂತೀವ ನಾವು? ಬಟ್ ಏನು ಅಂದರೆ ಸ್ವಲ್ಪ ಬಿಜೆಪಿ ಅವರು ಲಿಮಿಟ್ ದಾಟ್ತಿದ್ದಾರೆ. ಇರಲಿ, ಕಾಲಾಯ ತಸ್ಮಾಯ ನಮಃ, ಉತ್ತರಿಸ್ತಾರೆ.